Hi hello, welcome to my YouTube channel. ಎಲ್ಲರೂ ಹೇಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡ್ತಿದ್ದೀನಿ. ಇವತ್ತು ಸಿಹಿಗೆ ಸ್ವಲ್ಪ ದೃಷ್ಟಿ ಆಗ್ಬಿಟ್ಟಿತ್ತು ಅಂತ ಹೇಳ್ಬಿಟ್ಟು ಇಲ್ಲಿ ಕಂಟು ಚಿಪ್ಪಿದೆಯಲ್ಲ, ಇದನ್ನೆಲ್ಲ ಕ್ಲೀನ್ ಮಾಡ್ಕೊಳ್ಬೇಕು. ಇದರಿಂದನೇ ದೃಷ್ಟಿ ತೆಗಿಯೋಣ ಅಂತೇಳಿ. ಇದು ಬರಲಿಲ್ಲ ಅಂದರೆ ಚಾಕಲ್ಲಿ ಸ್ವಲ್ಪ ಹಾಕ್ಕೊಂಡು ಈ ಥರ ಕ್ಲೀನ್ ಮಾಡಿಕೊಂಡ್ರೆ ಆಯಿತು. ಇವಾಗ ಇದನ್ನೆಲ್ಲ ಕ್ಲೀನ್ ಮಾಡ್ಕೊಂಡಿದ್ದಾಯಿತು. ಹಿಂದಗಡೆ ಜುಟ್ಟು ಕಿತ್ತಾಕಿ ಇವಾಗ ಏನು ಮಾಡೋದು ಅಂತ ತೋರಿಸ್ತೀನಿ ಬನ್ನಿ. ಇವಾಗ ಈ ಚಿಪ್ಪನ್ನ ಅದ್ರ ಮೇಲಿಟ್ಟು ಸುಡಬೇಕು. ಒಲೆ ಇರೋರ ಮನೆ ಹೇಗೋ ಸುಟ್ಕೋಬೋದು. ಈಗ ಬೆಂಗಳೂರಲ್ಲೆಲ್ಲ ಗ್ಯಾಸ್ ಮೇಲಲ್ವಾ, ಸೊ ಹಾಗಾಗಿ ಇದೇ ಥರನೇ ಸುಡಬೇಕು. ಯಾಕೋ ತುಂಬ ಅಳ್ತಾಯಿದ್ಲು ಸಿಹಿ, ರಚ್ಚೆ ಮಾಡ್ತಾಯಿದ್ಲು. ಅದಕ್ಕೆ ದೃಷ್ಟಿ ತೆಗಿಯೋಣ ಅಂತ ಹೇಳ್ಬಿಟ್ಟು ನಮ್ಮಮ್ಮ ಈ ಥರ ಮಾಡೋಕ್ಕೆ ಹೇಳಿದ್ರು. ಅದಕ್ಕೆ ಈ ಥರ ಮಾಡ್ತಿದ್ದೀನಿ. ಇದು ಪೂರ್ತಿ ಸ್ವಲ್ಪ ಚೆನ್ನಾಗಿ ಕಪ್ಪು ಕಲರ್ ಬರೋವರೆಗೂ ಸುಟ್ಕೊಂಡ್ರೆ ಸಾಕು, ಆಮೇಲೆ ಅದನ್ನೇ ಹತ್ಕೊಳ್ಳುತ್ತೆ.
ಮಸಿ ಕಲರ್ ಅವಳೆ ಮೇಡಮ್, ಏನ್ ಮಾಡೋದು ಇವಾಗೆ?
ನೋಡಿ, ಈ ಥರ ಎಲ್ಲ ನೀಟಾಗಿ ಹತ್ಕೊಳ್ಬೇಕು. ಅದು ಹತ್ಕೊಂಡಾಗ ನೀಟಾಗಿ ಕಾಯುತ್ತೆ. ಇವಾಗ ನೀಟಾಗಿ ಹತ್ಕೊಂಡೈತೆ. ಯಾವುದಾದ್ರೂ ವೇಸ್ಟು ತವ ಗಿವ ಇದ್ದರೆ ಅದ್ರ ಮೇಲೆ ಇಟ್ಕೊಳ್ಬೋದು. ಈ ಥರ ಇಟ್ಕೊಂಡು ನೀಟಾಗಿ ಅದು ಕಾಯೋವರೆಗೂ ಬೇಯಿಸ್ಕೊಳ್ಬೇಕು, ಕಪ್ಪು ಕಲರ್ ಆಗೋವರೆಗೂ. ಈ ಥರ ತಟ್ಟೆ ಇಟ್ಕೊಂಡು ಸ್ವಲ್ಪ ನೀರು ಹಾಕ್ಕೊಳ್ಬೇಕು. ಜಾಸ್ತಿ ಬೇಡ, ಸ್ವಲ್ಪ ಸ್ವಲ್ಪ ಹಾಕ್ಕೊಂಡ್ರೆ ಸಾಕು.
ಮುಚ್ಚು.
ಇದ್ರೊಳಗಡೆಗೆ ಇವಾಗ ಸ್ವಲ್ಪ ಅರಿಶಿನ ಪುಡಿ ಹಾಕ್ಕೊಳ್ಳೋಣ.
ಅಲ್ಲಿ ಗೊತ್ತಾಗ್ರ.
ಹಾಕ್ಕೊಂಡು ಈ ಥರ ಮಿಕ್ಸ್ ಮಾಡಿಕೊಂಡ್ರೆ ಆಯಿತು. ಅರಿಶಿಣದ ನೀರು ಅರಿಶಿಣದ ನೀರಾಯಿತು. ಇವಾಗ ಮೂರೇ ಮೂರು ವೇಸ್ಟ್ದು ಇಟ್ಟಿರ್ತೀರಲ್ಲ ಯೂಸಿಗೆ ಬಾರ್ದಿದ್ದು, ಆ ಥರ ಮೂರು ಮೆಣ್ಸಿನ್ಕಾಯಿ ತೊಗೊಂಡ್ರೆ ಸಾಕು.
ಮನೆಗೆ ಹೋಯ್ದಾರ?
ಒಂದು ಮೂರೆಸ್ಲು ಉಪ್ಪು, ಕಲ್ಲುಪ್ಪು ತಗೊಂಡ್ರೆ ಇಷ್ಟೆಷ್ಟು ಸಾಕು.
ಮನೆಗೆ ಹೋಗ್. ಕಾಲ ಕಾಲ.
ಇವಾಗ ಏನು ಮಾಡಬೇಕು ಅಂತ ಹೇಳ್ತೀನಿ.
ಹ್ಮ್.
ಇವಾಗ ಸಿಹಿ ಕುತ್ಕೊಂಡವಳೆ, ಅವಳಿಗೆ ದೃಷ್ಟಿ ತೆಗಿಬೇಕು.
ಕುತ್ಕೊಂಡು.
ಮೊಬೈಲೇ ಹಿಡ್ಕೊಂಡವಳೆ, ಅವರಪ್ಪ ಬೇರೆ ಇನ್ನೂ ಬಂದಿರಲಿಲ್ಲ. ಸೊ ಹಾಗಾಗಿ ಅವಳನ್ನೇ ಹಿಡ್ಕೊಳಕ್ಕೆ ಹೇಳಿದೆ. ಇವಾಗ ಮೆಣ್ಸಿನ್ಕಾಯಿ ಎಲ್ಲ ತೊಗೊಂಡಿದ್ದೀನಲ್ಲ, ಒಂದು ಮೂರು ಸಲ ಈ ಥರ ತೆಗೆದ್ಬಿಟ್ಟು ಒಂದು ಮೂರು ಸಲ ಉಗ್ದು ಇದ್ರೊಳಗಡೆ ಹಾಕಬೇಕು. ಇವಾಗ ಇದನ್ನು ತಗೊಂಡು ಒಂದು ಮೂರು ಸಲ ಈ ಥರ ದೃಷ್ಟಿ ತೆಗೆದು ಹಾಕಬೇಕು. ಸಿಹಿ ಬೇರೆ ತುಂಬ ಅಳ್ತಾಯಿದ್ಲು, ಸೊ ಅದಕ್ಕೆ ದೃಷ್ಟಿ ತೆಗಿಯೋಣ ಈ ಥರ ಅಂತ ಹೇಳ್ಬಿಟ್ಟು ತೆಗಿತಾ ಇದ್ದೀನಿ. ಜಾಸ್ತಿ ರಚ್ಚೆ ಮಾಡ್ತಿದ್ರೆ ಇದೇ ಥರನೇ ತೆಗಿಬೇಕು, ಬೇಗ ಹುಷಾರಾಗುತ್ತೆ ಮಕ್ಕಳಿಗೆ.
ಅದು ನೈಟ್ ಹೊತ್ತು ತುಂಬ ಅಳ್ತಾ ಇದ್ರೆ ಅಂತೂ ಇನ್ನೂ ಯಪ್ಪ ಮಕ್ಕಳು ಸುಧಾರಿಸೋದೇ ಕಷ್ಟ ಆಗೋಗುತ್ತೆ. ಅದಕ್ಕೆ ಟೈಮ್ ಆಗಲೇ ಹತ್ತುವರೆ ಆಗೈತೆ, ನಾನು ಇವಾಗಲೇ ತೆಗಿತಾ ಇದ್ದೀನಿ. ಊಟನೂ ಮಾಡ್ತಾಯಿಲ್ಲ, ನಿದ್ದೆನೂ ಮಾಡ್ತಾಯಿಲ್ಲ. ಈ ಥರ ಕೆಂಪುಗಾಗುತ್ತೆ ದೃಷ್ಟಿ ಆಗಿದ್ರೆ. ನೋಡ್ತಾ ಇದ್ದೀರಲ್ವಾ, ರೆಡ್ಡು ಕಲರ್ ಆಗ್ಬಿಡುತ್ತೆ.
ಸಾಕು.
ನೋಡಿ ಎಷ್ಟು ರೆಡ್ ಆಯ್ತಲ್ವಾ. ಇವಾಗ ಇದನ್ನು ಸ್ವಲ್ಪ ಮನೆಗೆ ಇಟ್ಬಿಟ್ಟು ಏನು ಮೂರು ದಾರಿಯಲ್ಲಿ ಬಿಸಾಕಬೇಕು ಅಂತಾರೆ. ನಾನು ಆ ಥರ ಏನಿಲ್ಲ, ಖಾಲಿ ಸೈಟ್ ಇದ್ದರೆ ಅಲ್ಲೇ ಬಿಸಾಕ್ತೀನಿ. Thank you for watching. ನಿಮಗೂ ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಆ್ಯಂಡ್ ಶೇರ್, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.